Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಲಾಸ್ಟ್ ವೆಡ್ನೆಸ್ಡೇ ಹಬ್ಬ ಇತ್ತಲ್ಲ, ಹಬ್ಬದ ದಿನ ಮಾರ್ನಿಂಗ್ ಒಂದು 5 ಓ ಕ್ಲಾಕ್ಗೆ ಎದ್ದಿದ್ವಿ. ನೋಡಿ ಎಷ್ಟು ಕತ್ಲಿದೆ ಇನ್ನು 5 ಓ ಕ್ಲಾಕ್. ಈಗ ಕೆಲಸ ಸ್ಟಾರ್ಟ್ ಮಾಡಬೇಕು. ಮನೆಯಲ್ಲಿ ಕಸ ಎಲ್ಲನೂ ಗುಡಿಸ್ಬಿಟ್ಟು ಈಗ ಒರೆಸೋದಕ್ಕೆ ನೀರನ್ನ ಇಟ್ಕೋತಾ ಇದ್ದೀನಿ. ಹಿಂದಿನ ದಿನವೇ ಮನೆಯೆಲ್ಲನೂ ಒರೆಸಿ ಕ್ಲೀನ್ ಮಾಡಿದ್ವಿ. ಬಟ್ ಆದ್ರೂ ಉಪವಾಸಗಳಿರೋ ಹಬ್ಬಗಳಿಗೆ ಮತ್ತೊಂದು ಸರಿ ಕ್ಲೀನ್ ಮಾಡಿಕೊಂಡು ಮಾಡಿದ್ರೇ ಸಮಾಧಾನ. ಸೊ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ಬಿಟ್ಟು ಮನೆಯೆಲ್ಲನೂ ಗುಡಿಸ್ಬಿಟ್ಟು ಈಗ ಒರೆಸ್ತಾ ಇದ್ದೀನಿ. ಒರೆಸಿದ್ದಾದಮೇಲೆ ನೆಕ್ಸ್ಟ್ ಕಾರ್ಯಕ್ರಮ ನೋಡಬೇಕು. ನಾನು ಒರೆಸೋ ಅಷ್ಟೊತ್ತಿಗೆ ಅಕ್ಕ ಪೂಜೆಗೆಲ್ಲನೂ ರೆಡಿ ಮಾಡ್ಕೋತಾ ಇದ್ದರು. ಹಾಗೆ ನೋಡಿ ನಮ್ಮ ಮೇಡಮ್ ಎಷ್ಟು ಬೇಗ ಎದ್ಬಿಟ್ಟಿದ್ದಾಳೆ, 5 ಓ ಕ್ಲಾಕ್ಗೆ ಎದ್ಬಿಟ್ಟಿದ್ದಾಳೆ. ಹಾಗೆ ನಮ್ಮ ಅಕ್ಕ ಪೂಜೆಗೆಲ್ಲನೂ ರೆಡಿ ಮಾಡ್ಕೋತಾಯಿದ್ರು, ದೇವ್ರಿಗೆ ಅಲಂಕಾರನ ಮಾಡ್ತಾಯಿದ್ರು. ಸಿಂಪಲ್ಲಾಗೇ ನಾವು ಆಚರಿಸೋದು. ನಾವು ಹಬ್ಬನ ಮಾಡೋದು ಒಂದೇ ದಿನ. ಕೆಲವರು 2 ದಿನ ಮಾಡ್ತಾರೆ ಈ ಹಬ್ಬನ. ಒಂದು ದಿನ ಎಲ್ಲನೂ ಉಪವಾಸ ಇದ್ದು ನೆಕ್ಸ್ಟ್ ಡೇಗೆ ಹಬ್ಬನ ಮಾಡ್ತಾರೆ. ಸೊ ನಮ್ಮ ಕಡೆ ನಾವು ಮಾಡೋದು ಒನ್ ಡೇ ಮಾಡ್ತೀವಿ. ನಮ್ಮ ಮಿಲ್ಕಿ ಮೇಡಮ್ ಆದರೆ ಸುಮ್ಮನೆ ಇರೋದೇ ಇಲ್ಲ, ಏನೋ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ. ನೋಡಿ ಈ ಥರ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀವಿ. ಹಾಗೆ ಮನೆ ಮುಂದೆ ರಂಗೋಲಿನ ಹಾಕಿದ್ವಿ, ಎಲ್ಲ ದೇವ್ರಿಗೂ ಅಲಂಕಾರ ಮಾಡಿದ್ವಿ. ಹಾಗೆ ದೀಪ ಹಚ್ಚಿ ಪೂಜೆ ಮಾಡ್ತಿದ್ದಾರೆ ಅಕ್ಕ. ಮನೇಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ಲ, ತುಂಬಾ ಮನಃಶಾಂತಿ ಆಗಿಬಿಡುತ್ತೆ. ಹಾಗೆ ಪೂಜೆ ಮುಗಿಸಾದ್ಮೇಲೆ ನಮ್ಮ ಅಕ್ಕ ಬಂದು ಚಿತ್ರಾನ್ನ ಮಾಡ್ತಾ ಇದ್ದಾರೆ. ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಒಂದು ಕಡೆ ಹೆಸರುಬೇಳೆಗೆ ನೆನೆಸಿದ್ದೀವಿ ಕೋಸಂಬರಿ ಮಾಡೋಕ್ಕೆ. ಹಾಗೆ ಶಾವಿಗೆನ ಹುರಿದು ಸೈಡ್ಗೆ ಇಟ್ಕೊಂಡಿದ್ದಾರೆ ಪಾಯಸ ಮಾಡೋಕ್ಕೆ. ಅಕ್ಕ ಪೂಜೆ ಮಾಡಿ ಅಡುಗೆ ಮಾಡೋ ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಅವ್ರಿಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ, ಬೀನ್ಸು ಇದೆಲ್ಲನೂ ಕಟ್ ಮಾಡಿಕೊಟ್ಟು. ಸ್ವಲ್ಪ ಈಸಿ ಆಗುತ್ತಲ್ಲ, ಸ್ವಲ್ಪ ಬೇಗನೆ ಮಾಡ್ಕೊಬಿಡ್ಬೋದು ಅಂತ ಹೇಳಿಬಿಟ್ಟು. ಹಬ್ಬದ ದಿನ ನನಗೆ ಹಾಲಿಡೇ ಇರಲಿಲ್ಲ, ಆಫೀಸ್ಗೆ ಹೋಗಬೇಕಾಗಿತ್ತು. ಸೊ ಸ್ವಲ್ಪ ಬೇಗನೆ ಅಡುಗೆ ಪ್ರಿಪೇರ್ ಮಾಡಿಬಿಟ್ರೆ ಕರೆಕ್ಟ್ ಟೈಮ್ಗೆ ಊಟ ಮಾಡಿಕೊಂಡೇ ಹೋಗ್ಬೋದಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗನೆ ಮಾಡ್ಕೊಂಡ್ವಿ. ಹಾಗೆ ನಾನು ವೆಜಿಟೇಬಲ್ಸ್ ಕಟ್ ಮಾಡೋ ಅಷ್ಟೊತ್ತಿಗೆ ಅಕ್ಕ ಬಿಸಿ ಬಿಸಿ ಕಾಫಿನ ಮಾಡಿಕೊಟ್ರು. ಕಾಫಿನ ಕುಡಿದು ಮತ್ತೆ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಟ್ಟೆ. ಈ ಟೈಮಲ್ಲಿ ಏನಾದರೂ ಬೇಗ ಎದ್ದಾಗ ಕಾಫಿ ಇಲ್ಲ ಟೀ ಕುಡಿದ್ರೇ ಸಮಾಧಾನ ಆಗೋದು. ಈ ಥರ ಸ್ವಲ್ಪ ಬೇಗನೆ ಅರ್ಲಿ ಮಾರ್ನಿಂಗ್ ಎದ್ದಾಗ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಕಾಫಿ ಕುಡ್ದಾದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಹಾಗೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಮತ್ತು ಕಡಲೆಬೇಳೆ ಹಾಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀವಿ. ಇದು ನಾವು ಪಲ್ಯ ಮಾಡೋಕ್ಕೆ ಪ್ರಿಪೇರ್ ಮಾಡ್ಕೋತಾ ಇರೋದು. ಹಾಗೆ ಅದರಲ್ಲಿ ಆನಿಯನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀವಿ. ಹಾಗೆ ಆನಿಯನ್ ಸ್ವಲ್ಪ ಬೆಂದಾದ ನಂತರ ಸ್ವಲ್ಪ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ ಲೈಟಾಗಿ. ನಾವಾಗಲೇ ಕಟ್ ಮಾಡಿ ಇಟ್ಕೊಂಡಿರೋ ಬೀನ್ಸ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಸಿಲ್ನ ತೊಗೊಂಡಿದ್ವಿ. ಹಾಗೆ ಅದನ್ನು ಈ ಥರ ಸೋದಿಸ್ಕೋಬೇಕು, ಸಪ್ರೇಟ್ ಮಾಡ್ಕೋಬೇಕು ಬೀನ್ಸ್ ಒಂದು ಕಡೆ. ಸೋದಿಸ್ಕೊಂಡಾದ್ಮೇಲೆ ಒಂದು 5 ಮಿನಿಟ್ಸ್ ತಣ್ಣಗಾಗೋಕ್ಕೆ ಬಿಟ್ಟಿದ್ವಿ. ಅದಾದ ನಂತರ ನಾವೇನು ಫ್ರೈ ಮಾಡ್ತಾಯಿದ್ವಿ ಆನಿಯನ್ಸ್ ಎಲ್ಲನೂ ಇದರಲ್ಲಿ ಹಾಕಿಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಹಾಗೆ ಅದು ಸ್ವಲ್ಪ ಬೆಂದಾದ ನಂತರ ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೋತಾ ಇದ್ದೀವಿ ನಾವು, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಸ್ವಲ್ಪ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ ಪಲ್ಯ ಮಾತ್ರ, ಬೀನ್ಸ್ ಪಲ್ಯ. ಉಪ್ಪು ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಬೀನ್ಸ್ ಪಲ್ಯ ರೆಡಿ ಆಗೋಯ್ತು. ನಾವಾಗಲೇ ನೆನೆಸಿಟ್ಟಿದ್ವಲ್ಲ ಹೆಸರುಬೇಳೆನ ತೊಗೊಂಡಿದ್ದೀನಿ ಈಗ. ಅದಕ್ಕೆ ಕೋಸಂಬರಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ ಹಾಗೆ ಕ್ಯಾರೆಟ್ನ ಕಟ್ ಮಾಡ್ಕೊಂಡು ಇಟ್ಟಿದ್ವಲ್ಲ ಆಗಲೇ, ಅದನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ. ಹಾಗೆ ಒಂದು 3-4 ಹಸಿಮೆಣ್ಸಿನ್ಕಾಯಿ ಮತ್ತು ರುಚಿಗೆ ತಕ್ಕನಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೋಸಂಬರಿ ರೆಡಿ ಆಗಿಬಿಡುತ್ತೆ. ಲೈಟಾಗಿ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದೊಳ್ಳೆ ಪರ್ಫೆಕ್ಟಾಗಿರೋ ಕೋಸಂಬರಿ ರೆಡಿ. ಶಿವರಾತ್ರಿ ಹಬ್ಬ ಅಂತ ಹೇಳಿದ್ರೆ ನಮಗೆ ನೆನಪಾಗೋದು ಟೊಮಟ ಮತ್ತು ತಂಬಿಟ್ಟು. ಇದೆರಡೂ ಫೇಮಸ್ ರೆಸಿಪೀಸ್ ಅಂತಲೇ ಹೇಳ್ಬೋದು. ಈ ಹಬ್ಬದ ಸ್ಪೆಷಲ್ಲು ಆ ರೆಸಿಪೀಸ್ ಕಂಪಲ್ಸರಿ ಎಲ್ಲರೂ ಮಾಡಿರ್ತಾರೆ. ನಾನಿಲ್ಲಿ ಸ್ವಲ್ಪ ಹುರ್ಗಡ್ಲೆನ ತೊಗೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಹಾಗೆ ಅದಕ್ಕೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಮಿಕ್ಸಿಗೆ ಹಾಕೋವಾಗ ರವೆ ರವೆ ಬರದೇ ಇರೋ ಥರ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಹಾಗೆ ಸಕ್ಕರೆನ ಕೂಡ ಪೌಡರ್ ಮಾಡಿ ಹಾಕ್ಕೋತಾರೆ, ಹಾಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಹಾಗೆ ಹಾಕಿದ್ದೀನಿ, ಯಾಕಂದರೆ ನಾವು ಕಲಸೋ ಅಷ್ಟೊತ್ತಿಗೆ ಅದು ಕರಗೋಗಿರುತ್ತೆ. ಸೊ ಹಾಗೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೀವು ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಉಂಡೆ ಕಟ್ಟೋಕ್ಕೆ ಬರಬೇಕು, ಆ ಥರ ಚೆನ್ನಾಗಿ ನಾದ್ಕೊಳ್ಳಿ.
ಇದಕ್ಕೆ ಕಾಯಿ ತುರಿ ಹಾಕ್ಕೋತಾರೆ, ಮತ್ತು ಕಡಲೆ ಬೀಜನ ಹುರಿದು ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾರೆ. ಹಾಗೆ ಎಳ್ಳನ್ನ ಹಾಕ್ಕೊತಾರೆ. ನಾನು ಅದು ಯಾವುದನ್ನು ಹಾಕಿಲ್ಲ. ನಿಮಗೆ ಬೇಕಾಗಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈ ಥರ ಉಂಡೆನ ಕಟ್ಕೊಂಡ್ರೆ ತಂಬಿಟ್ಟು ರೆಡಿ ಆಗಿಬಿಡುತ್ತೆ. ಟೊಮ್ಟನ ಮಾಡೋಕ್ಕೆ ಬರದೇ ಇರೋರು ಈ ಥರ ಈಸಿಯಾಗಿ ತಂಬಿಟ್ಟನ್ನ ಮಾಡ್ಕೋಬೋದು. ನಾವು ನಮ್ಮ ಕೆಲಸ ನಾವು ಮಾಡ್ಕೋತಾ ಇದ್ದರೆ ಅವಳ ಕೆಲಸ ಅವಳು ಮಾಡ್ಕೋತಾ ಇದ್ದಾಳೆ. ನೋಡಿ, ಮನೆ ಎಲ್ಲ ಗುಡ್ಸಿ ಗುಂಡಾಂತರ ಮಾಡಿಬಿಟ್ಟಿದ್ದಾಳೆ. ಫುಲ್ ಎಲ್ಲಿ ನೋಡಿದ್ರೂ ತರಕಾರಿನೇ ಹಾಕ್ಬಿಟ್ಟಿದ್ದಾಳೆ. ಮತ್ತೆ ಎಲ್ಲನೂ ನೀಟಾಗಿ ಗುಡಿಸಿದ್ದಾಯಿತು ಇನ್ನೊಂದು ಸರಿ. ಹಾಗೆ ಪೂಜೆಗೆ ಎಡೆನ ಹಾಕಿದ್ವಿ. ಈ ಥರ ಟೊಮ್ಟಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆಗೆ ಇಡ್ತೀವಿ. ನೀವು ಯಾರೆಲ್ಲ ನೋಡ್ತಿದ್ದೀರಾ, ನೀವು ಇದೇ ಥರ ಎಡೆ ಹಾಕ್ಬಿಟ್ಟು ಪೂಜೆ ಮಾಡ್ತೀರಾ ಟೊಮ್ಟನ ಇಟ್ಬಿಟ್ಟು? ಕಾಮೆಂಟ್ ಮಾಡಿ. ಅಡುಗೆ ಕೆಲಸ ಎಲ್ಲನೂ ಮುಗೀತಲ್ಲ, ಆಫೀಸ್ಗೆ ಹೋಗೋ ಮುಂಚೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ನಾನು ಇನ್ನೊಂದು ಸರಿ ಹೋಗ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಪೂಜೆ ಮಾಡಿದ್ದಾದಮೇಲೆ ಹೋಗಿ ಊಟ ಮಾಡಿದೆ. ಹಬ್ಬ ಅಂತ ಹೇಳಿದ್ರೆ ಈ ಥರ ಬಾಳೆ ಎಲೆ ಊಟ, ಕೆಳಗಡೆ ಕುತ್ಕೊಂಡು ಊಟ ಮಾಡೋದು ಅಂದರೆ ನಮ್ಮ ಇಂಡಿಯನ್ ಕಲ್ಚರ್ ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಚಿತ್ರಾನ್ನ, ಪಲ್ಯ, ಕೋಸಂಬರಿ, ತಂಬಿಟ್ಟನ್ನ ತಿಂದೆ. ಹಾಗೆ ಪಾಯಸ ಮಾಡಿದ್ವಿ, ಅನ್ನ, ಸಾಂಬಾರು ಮತ್ತು ನೀರು ಮಜ್ಜಿಗೆನ ಮಾಡಿದ್ವಿ. ಊಟ ಮುಗಿಸ್ಕೊಂಡು ಆಫೀಸ್ಗೆ ಹೋದೆ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮಧ್ಯಾಹ್ನದ ಊಟಕ್ಕೆ ಬಾಕ್ಸ್ನ ತೊಗೊಂಡೋಗಿದ್ದೆ. ಹಾಗೆ ಸಾಯಂಕಾಲ ಆಫೀಸ್ ಮುಗ್ದಾದ್ಮೇಲೆ ಈಶ್ವರ ಟೆಂಪಲ್ಗೆ ಹೋಗಿದ್ದೆ. ನೀಲಕಂಠೇಶ್ವರ ಸ್ವಾಮಿ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆ ತುಂಬಾ ರಶ್ ಇತ್ತು. ಆ ಲೈನಲ್ಲಿ ನಿಂತ್ಕೊಳ್ಳೋದೇ 1 to 2 hours ಆಗಿಬಿಡುತ್ತೆ. ಸ್ವಲ್ಪ ನಿಯರ್ ಬೈ ಇತ್ತು ಟೆಂಪಲ್ಲು, ಸೊ ಹೋಗಿದ್ದೆ. ರಶ್ ಏನೋ ತುಂಬ ಇತ್ತು, 1-2 ಅವರ್ಸ್ ಆಗುತ್ತೇನೋ ಅನಿಸ್ಬಿಡ್ತು. ಹಾಗೆ ಸ್ವಲ್ಪ ಅರ್ಲಿಯಾಗೇ ಹೋದೆ. ಗಣಪತಿ ಸ್ವಾಮಿಗೆ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅಲಂಕಾರ ಇದ್ದಾಗ ನೋಡೋಕ್ಕೆ ಏನೋ ಒಂಥರ ಖುಷಿ ಅಲ್ವಾ? ಹಾಗೆ ನಂದಿಗೂ ಕೂಡ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಮತ್ತು ನೀಲಕಂಠೇಶ್ವರ ಸ್ವಾಮಿಗೆ ಎಷ್ಟು ಚೆನ್ನಾಗಿ ಹೂನ ಹಾಕಿ ಅಲಂಕಾರ ಮಾಡಿದ್ದಾರೆ ನೋಡಿ. ಆ ದೇವರ ಅನುಗ್ರಹ ಸದಾಕಾಲ ನಿಮಗೂ ಕೂಡ ಇರಲಿ ಅಂತ ಭಾವಿಸ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you.